ಗ್ರಾಮ ಪಂಚಾಯತ್ ಲೇಬರ್ಗಳು ಪೇಮೆಂಟ್ ಇಲ್ಲದೆ ಗೋಳಾಟ. ಆರರಿಂದ ಹತ್ತು ತಿಂಗಳ ಪೇಮೆಂಟ್ ಬಾಕಿ ಇದೆ ಅಂತ ಧರಣಿ ಮಾಡುತ್ತಿರುವ ಕಟಕೋಳ ಗ್ರಾಮ ಪಂಚಾಯಿತಿಯ ಕಾರ್ಮಿಕರು. ಇದುವರೆಗೂ ಪೇಮೆಂಟ್ ಆಗಿಲ್ಲ ಅನ್ನೋ ವಿಷಯಕ್ಕೆ ಗೊಂದಲಕ್ಕೊಳಗಾದ ಗ್ರಾಮ ಪಂಚಾಯಿತಿ ಸದಸ್ಯರು. ಕಟಕೋಳ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಿರುವ ಲೇಬರ್ಗಳಿಗೆ ಲಕ್ಷ ಲಕ್ಷ ಹಣ ಜಮೆ. ಪಂಚಾಯಿತಿ ಸಿಬ್ಬಂದಿ ಅಕೌಂಟ್ಗಳಿಗೆ ಬೇಕಾಬಿಟ್ಟಿಯಾಗಿ ಲಕ್ಷ ಲಕ್ಷ ಹಣ ಜಮೆಯಾದರೂ ಪೇಮೆಂಟ್ಗಾಗಿ ಗೋಳಾಡುತ್ತಿರುವುದೇಕೆ? ಲೇಬರ್ಗಳ ಅಕೌಂಟ್ಗೆ ಹಣ ಜಮಾ ಮಾಡಿ ಲಪಟಾಯಿಸುತ್ತಿರುವ ಖದೀಮರು ಯಾರು? ಕಟಕೋಳ ಗ್ರಾಮ ಪಂಚಾಯತ್ ಪಿಡಿಒ ಮಲ್ಲಿಕಾರ್ಜುನ ಬೈಲವಾಡ್ ಈತ ಸರ್ಕಾರದ ಹಣ ದುರ್ಬಳಕೆ ಮಾಡುತ್ತಿದ್ದರು. ಗಮನ ಹರಿಸದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಸಾರ್ವಜನಿಕರು ಮೇಲಾಧಿಕಾರಿಗಳಿಗೆ ಹೇಳೋಕ್ ಹೋದ್ರೆ ಅರ್ಜಿ ಕೊಡಿ ಎಂದು ಕುಂಟು ನೆಪ ಹೇಳ್ತಾರೆ. ಇಂಥವರಿಂದಲೇ ರಾಮದುರ್ಗದ ಸುವ್ಯವಸ್ಥೆ ಹಾಳಾಗುತ್ತಿದೆ ಎಂದರೆ ತಪ್ಪಾಗಲಾರದು. ಇಲ್ಲಿನ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ಬಿಚ್ಚಿಡುತ್ತೆ ನಿಮ್ಮ ನೆಚ್ಚಿನ ವಿಕೆ ಫೈವ್ ವಾಹಿನಿ ಶೀಘ್ರದಲ್ಲಿ.
ವಿಕೆ ಫೈವ್ ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಐಕನ್ ಬೆಲ್ ಅನ್ನು ಕ್ಲಿಕ್ ಮಾಡಿ.